ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಈ ದೀಪಾವಳಿ ಹಬ್ಬವು ಎಲ್ಲರಿಗೂ ಸುಖ, ಶಾಂತಿ, ಐಶ್ವರ್ಯ ಎಲ್ಲವನ್ನೂ ಕೊಟ್ಟು ಕಾಪಾಡಲಂತ ಆ ಭಗವಂತನಲ್ಲಿ ಪ್ರಾರ್ಥಿಸೋಣ.
ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಶತ್ರುಬುದ್ಧಿ ವಿನಾಶಾಯ ದೀಪಂ ಜ್ಯೋತಿ ನಮೋಸ್ತುತೆ, ದೀಪಂ ಜ್ಯೋತಿ ನಮೋಸ್ತುತೆ, ದೀಪಂ ಜ್ಯೋತಿ ನಮೋಸ್ತುತೆ.
ಎಲ್ಲರಿಗೂ
ದೀಪಾವಳಿ ಹಬ್ಬದ ಶುಭಾಶಯಗಳು.
ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಲೋಕ ಸಮಸ್ತ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು. ಎಲ್ಲರಿಗೂ ಒಳ್ಳೆಯದಾಗಲಿ.
ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿಯೇ ನಾವೆಲ್ಲರೂ ಕೂಡ ಒಂದು ವಿಡಿಯೋವನ್ನು ಮಾಡಿದ್ದೇವೆ. ಹರಸಿದ ಹಾಡು ಶುಭ ಮಂಗಳವಾಗಲಿ ಎನ್ನುವಂಥದ್ದು. ನಾನು ನನ್ನ ಫ್ರೆಂಡ್ಸ್ ಸುಮಾ ಮತ್ತು ಮಧುರ ಮೂರು ಜನ ಸೇರಿ ನಾವು ಹಾಡನ್ನು ಹಾಡಿದ್ದೇವೆ. ಎಲ್ಲರೂ ಕೂಡ ಕೇಳಿ. ಯಾರೆಲ್ಲ ನನ್ನ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹೀಗೆ ಒಳ್ಳೊಳ್ಳೆಯ ಹಾಡು ಭಜನೆಗಾಗಿ Shobha Bhat ಯೂಟ್ಯೂಬ್ ಚಾನಲನ್ನು ನೋಡಿ.
ಮಂಗಳವಾಗಲಿ ಈ ಮನೆಯಲ್ಲಿ ನಿತ್ಯ ಚೇತನ ತುಂಬಲಿ, ಈ ಮನೆಯಲ್ಲಿ ನಿತ್ಯ ಚೇತನ ತುಂಬಲಿ. ಸತ್ಯ ಧರ್ಮದ ಜ್ಯೋತಿ ಬೆಳಗಲಿ, ವಿತ್ತ ಸಂಪದ ತುಂಬಿ ತುಳುಕಲಿ, ಭಕ್ತಿ ಜ್ಞಾನದ ಬೆಳಕು ಮೂಡಲಿ, ಸಿದ್ಧಿ ವಿನಾಯಕನ ದಯದಿ. ಶುಭ ಮಂಗಳವಾಗಲಿ ಈ ಮನೆಯಲ್ಲಿ ನಿತ್ಯ ಚೇತನ ತುಂಬಲಿ, ಈ ಮನೆಯಲ್ಲಿ ನಿತ್ಯ ಚೇತನ ತುಂಬಲಿ. ಗುರುವಿನ ದಯೆ ಇರಲಿ ಈ ಮನೆಯಲ್ಲಿ, ಗುರು ಹಿರಿಯರು ನೆಲೆಸಲಿ ಈ ಮನೆಯಲ್ಲಿ, ಗುರು ಹಿರಿಯರು ನೆಲೆಸಲಿ. ನಿರುತ ದೇವತ ಕಾರ್ಯ ನಡೆಯಲಿ, ಸಿರಿಯು ಹರುಷದಿ ಸತತ ನೆಲೆಸಲಿ, ಎಲ್ಲೆಡೆ ಪೂರ್ಣ ಹರಿಯಲಿ, ವಾಣಿ ಸರಸ್ವತಿ ವಾಸವಾಗಲಿ, ಶುಭ ಮಂಗಳವಾಗಲಿ. ಈ ಮನೆಯಲ್ಲಿ ನಿತ್ಯ ಚೇತನ ತುಂಬಲಿ, ಈ ಮನೆಯಲ್ಲಿ ನಿತ್ಯ ಚೇತನ ತುಂಬಲಿ. ಕಿಲ ಕಿಲ ನಗುವಿರಲಿ, ಈ ಮನೆಯಲ್ಲಿ ನಲಿವು ಸಂಭ್ರಮವಿರಲಿ, ಈ ಮನೆಯಲ್ಲಿ ನಲಿವು ಸಂಭ್ರಮವಿರಲಿ. ಲಲನೆಯರ ಸಿರಿಮುಡಿಯ ಕುಸುಮದ ಗಂಧವೆಲ್ಲೆಡೆ ಚೆಲ್ಲಿ ಸೂಸಲಿ, ಚೆಲುವ ಮಕ್ಕಳಾಡಿ ನಲಿಯಲಿ, ಕಲೆಯು ಇಬ್ಬ ನೆಲೆಯದಾಗಲಿ, ಶುಭ ಮಂಗಳವಾಗಲಿ. ಈ ಮನೆಯಲ್ಲಿ ನಿತ್ಯ ಚೇತನ ತುಂಬಲಿ, ಈ ಮನೆಯಲ್ಲಿ ನಿತ್ಯ ಚೇತನ ತುಂಬಲಿ. ಘನತೆ ಗೌರವ ಹೆಚ್ಚಲಿ, ಈ ಮನೆಯಲ್ಲಿ ಕೀರ್ತಿ ಗಗನವ ಮುಟ್ಟಲಿ, ಈ ಮನೆಯಲ್ಲಿ ಕೀರ್ತಿ ಗಗನವ ಮುಟ್ಟಲಿ. ಅನುದಿನವೂ ಅತಿಥಿಗಳು ನೆಲೆಸಲಿ, ವಿಪ್ರಭೋಜನ ನಿತ್ಯ ಸಾಗಲಿ, ಗಾನಮೇಳದ ಘೋಷ ಮೊಳಗಲಿ, ಸಿದ್ಧಿ ವಿನಾಯಕನ ದಯಲಿ, ಶುಭ ಮಂಗಳವಾಗಲಿ. ಈ ಮನೆಯಲ್ಲಿ ನಿತ್ಯ ಚೇತನ ತುಂಬಲಿ, ಈ ಮನೆಯಲ್ಲಿ ನಿತ್ಯ ಚೇತನ ತುಂಬಲಿ. ಧನ ಧಾನ್ಯ ವೃದ್ಧಿಸಲಿ, ಈ ಮನೆಯಲ್ಲಿ ಮನದಿ ಶಾಂತಿಯು ತುಂಬಲಿ, ಈ ಮನೆಯಲ್ಲಿ ಮನದಿ ಶಾಂತಿಯು ತುಂಬಲಿ. ಲಲನೆಯರು ದಿನ ಭಜನೆ ಮಾಡಲಿ, ದಣಿದವರಿಗಾಶ್ರಯ ಇದಾಗಲಿ, ಹೊನ್ನಿನ ಮಳೆ ತುಂಬಿ ಹರಿಯಲಿ, ಸಿದ್ಧಿ ವಿನಾಯಕನ ಮೊರದಿ, ಶುಭ ಮಂಗಳವಾಗಲಿ.
ಈ ಮನೆಯಲ್ಲಿ ನಿತ್ಯ ಚೇತನ ತುಂಬಲಿ, ಈ ಮನೆಯಲ್ಲಿ ನಿತ್ಯ ಚೇತನ ತುಂಬಲಿ. ಸತ್ಯ ಧರ್ಮದ ಜ್ಯೋತಿ ಬೆಳಗಲಿ, ವಿತ್ತ ಸಂಪದ ತುಂಬಿ ತುಳುಕಲಿ, ಭಕ್ತಿ ಜ್ಞಾನದ ಬೆಳಕು ಮೂಡಲಿ, ಸಿದ್ಧಿ ವಿನಾಯಕನ ದಯದಿ ಶುಭ ಮಂಗಳವಾಗಲಿ. ಈ ಮನೆಯಲ್ಲಿ ನಿತ್ಯ ಚೇತನ ತುಂಬಲಿ, ಈ ಮನೆಯಲ್ಲಿ ನಿತ್ಯ ಚೇತನ ತುಂಬಲಿ, ಈ ಮನೆಯಲ್ಲಿ ನಿತ್ಯ ಚೇತನ ತುಂಬಲಿ.